ಕಾಶ್ಮೀರದ ಮೂಲಕ ಭಯೋತ್ಪಾದಕರು ಬಂದು ಮುಗ್ಧ ಭಾರತೀಯ ನಾಗರಿಕರನ್ನ, ಪ್ರವಾಸಿಗರನ್ನ ಹತ್ಯೆ ಮಾಡಿರುವುದನ್ನು ಖಂಡಿಸಿ ನಮ್ಮ ದೇಶದ ಜನ ಭಯೋತ್ಪಾದಕರಿಗೆ ಬಲಿ ಕೊಡುವಂತಹ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದಂತಹ ಪಾಕಿಸ್ತಾನದ ಭಯೋತ್ಪಾದನೆಯ ವಿರುದ್ಧ ಕೇಂದ್ರ ಸರ್ಕಾರ ಕಠಿಣವಾದಂತಹ ಕ್ರಮಕ್ಕೆ ಕೈ ಇಕ್ಕಿದ್ದನ್ನು ಇಡೀ ದೇಶದ ಜನತೆ ಸ್ವಾಗತ ಮಾಡಿದ್ದಾರೆ. ಯುದ್ಧ ಆದ್ರೂ ಕೂಡ ಇಡೀ ಭಾರತ ಕೇಂದ್ರ ಸರ್ಕಾರ ಜೊತೆಯಲ್ಲಿ ನಿಲ್ಲುತ್ತೆ. ಯಾವುದೇ ಪಕ್ಷ, ಯಾವುದೇ ಪಾರ್ಟಿಯನ್ನು ಮೀರಿ ಒಟ್ಟಾಗಿ ನಮ್ಮ ದೇಶ ಅನ್ನುವಂಥ ದೃಷ್ಟಿಯಿಂದಾಗಿ ಈ ಭಯೋತ್ಪಾದನೆಯನ್ನು ನಿರ್ಮೂಲನೆ ಮಾಡಲಿಕ್ಕೆ ಹೊರಟು ಪಾಕಿಸ್ತಾನದ ಮೇಲೆ ಯುದ್ಧಕ್ಕೆ ಸನ್ನದ್ಧರಾದಂತಹ ಕೇಂದ್ರ ಸರ್ಕಾರಕ್ಕೆ ಭಾರತದ ಸರ್ವರು ಒಟ್ಟಾಗಿ ಒಂದಾಗಿ ಬೆಂಬಲ ಕೊಡುವಂತ ಯೋಜನೆ ಇದೆ. ಕೇಂದ್ರ ಸರ್ಕಾರ ಏನ್ ನಿರ್ದೇಶನ ಕೊಡುತ್ತೆ ಅದನ್ನೆಲ್ಲವನ್ನು ಚಾಚು ತಪ್ಪದೆ ಮಾಡ್ತೇವೆ. ಒಟ್ಟಾರೆ ಪಾಕಿಸ್ತಾನದ ಮೂಲಕ ಹೋಗುವಂತ ಭಯೋತ್ಪಾದನೆ ಸಂಪೂರ್ಣವಾಗಿ ನಿಗ್ರಹ ಆಗುವವರೆಗೆ ಕೇಂದ್ರ ಸರ್ಕಾರ ಹೆಜ್ಜೆ ಇಡಬೇಕು ಅನ್ನೋದು ನಮ್ಮ ಆಗ್ರಹ. ಕಾಶ್ಮೀರದ ಮೂಲಕ ಭಯೋತ್ಪಾದಕರು ಬಂದು ಮುಗ್ಧ ಭಾರತೀಯ ನಾಗರಿಕರನ್ನ, ಪ್ರವಾಸಿಗರನ್ನ ಹತ್ಯೆ ಮಾಡಿರುವುದನ್ನು ಖಂಡಿಸಿ ನಮ್ಮ ದೇಶದ ಜನ ಭಯೋತ್ಪಾದಕರಿಗೆ ಬಲಿ ಕೊಡುವಂತಹ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದಂತಹ ಪಾಕಿಸ್ತಾನದ ಭಯೋತ್ಪಾದನೆಯ ವಿರುದ್ಧ ಕೇಂದ್ರ ಸರ್ಕಾರ ಕಠಿಣವಾದಂತಹ ಕ್ರಮಕ್ಕೆ ಕೈ ಇಕ್ಕಿದ್ದನ್ನು ಇಡೀ ದೇಶದ ಜನತೆ ಸ್ವಾಗತ ಮಾಡಿದ್ದಾರೆ. ಯುದ್ಧ ಆದ್ರೂ ಕೂಡ ಇಡೀ ಭಾರತ ಕೇಂದ್ರ ಸರ್ಕಾರ ಜೊತೆಯಲ್ಲಿ ನಿಲ್ಲುತ್ತೆ. ಯಾವುದೇ ಪಕ್ಷ, ಯಾವುದೇ ಪಾರ್ಟಿಯನ್ನು ಮೀರಿ ಒಟ್ಟಾಗಿ ನಮ್ಮ ದೇಶ ಅನ್ನುವಂಥ ದೃಷ್ಟಿಯಿಂದಾಗಿ ಈ ಭಯೋತ್ಪಾದನೆಯನ್ನು ನಿರ್ಮೂಲನೆ ಮಾಡಲಿಕ್ಕೆ ಹೊರಟು ಪಾಕಿಸ್ತಾನದ ಮೇಲೆ ಯುದ್ಧಕ್ಕೆ ಸನ್ನದ್ಧರಾದಂತಹ ಕೇಂದ್ರ ಸರ್ಕಾರಕ್ಕೆ ಭಾರತದ ಸರ್ವರು ಒಟ್ಟಾಗಿ ಒಂದಾಗಿ ಬೆಂಬಲ ಕೊಡುವಂತ ಯೋಜನೆ ಇದೆ. ಕೇಂದ್ರ ಸರ್ಕಾರ ಏನ್ ನಿರ್ದೇಶನ ಕೊಡುತ್ತೆ ಅದನ್ನೆಲ್ಲವನ್ನು ಚಾಚು ತಪ್ಪದೆ ಮಾಡ್ತೇವೆ. ಒಟ್ಟಾರೆ ಪಾಕಿಸ್ತಾನದ ಮೂಲಕ ಹೋಗುವಂತ ಭಯೋತ್ಪಾದನೆ ಸಂಪೂರ್ಣವಾಗಿ ನಿಗ್ರಹ ಆಗುವವರೆಗೆ ಕೇಂದ್ರ ಸರ್ಕಾರ ಹೆಜ್ಜೆ ಇಡಬೇಕು ಅನ್ನೋದು ನಮ್ಮ ಆಗ್ರಹ.